ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಅನಸೂಯ ಮಂಜುನಾಥ್ಅವ್ರು ಸ್ಪರ್ಧೆ ಮಾಡ್ತಾರೆ ಅಂತ ಈ ಕೆಲವು ಪತ್ರಿಕೆಗಳಲ್ಲಿ ಗಾಳಿ ಸುದ್ದಿ ಇದೆ. ನಾನು ಇಲ್ಲಿ ಸ್ಪಷ್ಟೀಕರಣ ಕೊಡ್ತೇನೆ, 100% ಅವರು ಸ್ಪರ್ಧೆ ಮಾಡಲ್ಲ, ಇದೆಲ್ಲ ಗಾಳಿ ಸುದ್ದಿ. ಸೊ ಅದರಿಂದ ನಮಗೂ ಮುಜುಗರ ಆಯಿತು ಓದಿ ಕೆಲವು ಪತ್ರಿಕೆಗಳಲ್ಲಿ ಇದು ಯಾರಪ್ಪ ಹೇಳಿದರು, ಎಲ್ಲಿಂದ ಉತ್ಪತ್ತಿ ಆಯ್ತಿದು, ಸೊ ಏನೂ ಗೊತ್ತಿಲ್ಲ ಎಲ್ಲಿಂದ.
ಇಲ್ಲಿಂದನೂ ಉತ್ಪತ್ತಿ ಆಗಿಲ್ಲ.
ಸೊ ಯಾಕೆಂದರೆ ಅನಸೂಯ ಮಂಜುನಾಥ್ಅವ್ರು 100ಕ್ಕೆ 100ರಷ್ಟು ಹೇಳ್ತೀನಿ, ಅದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ, ಇದೆಲ್ಲ ಒಂದು ಗೊಂದಲ ಸೃಷ್ಟಿ ಮಾಡತಕ್ಕಂಥ ಒಂದು ವ್ಯವಸ್ಥೆ ಅಂತ ಹೇಳ್ತೇನೆ.
ಅವ್ರಿಗೆ ಅದೇ ಬೇಕಾಗಿದೆ ಸರ್.
ಬಟ್ ಆದರೆ ದಯವಿಟ್ಟು ಸೊಳ್ಳೆ ನಿಯಂತ್ರಣ ಹೆಡ್ಲೈನ್ ಮಾಡಿ ಇದನ್ನು ಹೆಡ್ಲೈನ್ ಮಾಡಿ. ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಅನಸೂಯ ಮಂಜುನಾಥ್ಅವ್ರು ಸ್ಪರ್ಧೆ ಮಾಡ್ತಾರೆ ಅಂತ ಈ ಕೆಲವು ಪತ್ರಿಕೆಗಳಲ್ಲಿ ಗಾಳಿ ಸುದ್ದಿ ಇದೆ. ನಾನು ಇಲ್ಲಿ ಸ್ಪಷ್ಟೀಕರಣ ಕೊಡ್ತೇನೆ, 100% ಅವರು ಸ್ಪರ್ಧೆ ಮಾಡಲ್ಲ, ಇದೆಲ್ಲ ಗಾಳಿ ಸುದ್ದಿ. ಸೊ ಅದರಿಂದ ನಮಗೂ ಮುಜುಗರ ಆಯಿತು ಓದಿ ಕೆಲವು ಪತ್ರಿಕೆಗಳಲ್ಲಿ ಇದು ಯಾರಪ್ಪ ಹೇಳಿದರು, ಎಲ್ಲಿಂದ ಉತ್ಪತ್ತಿ ಆಯ್ತಿದು, ಸೊ ಏನೂ ಗೊತ್ತಿಲ್ಲ ಎಲ್ಲಿಂದ.
ಇಲ್ಲಿಂದನೂ ಉತ್ಪತ್ತಿ ಆಗಿಲ್ಲ.
ಸೊ ಯಾಕೆಂದರೆ ಅನಸೂಯ ಮಂಜುನಾಥ್ಅವ್ರು 100ಕ್ಕೆ 100ರಷ್ಟು ಹೇಳ್ತೀನಿ, ಅದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ, ಇದೆಲ್ಲ ಒಂದು ಗೊಂದಲ ಸೃಷ್ಟಿ ಮಾಡತಕ್ಕಂಥ ಒಂದು ವ್ಯವಸ್ಥೆ ಅಂತ ಹೇಳ್ತೇನೆ.
ಅವ್ರಿಗೆ ಅದೇ ಬೇಕಾಗಿದೆ ಸರ್.
ಬಟ್ ಆದರೆ ದಯವಿಟ್ಟು ಸೊಳ್ಳೆ ನಿಯಂತ್ರಣ ಹೆಡ್ಲೈನ್ ಮಾಡಿ ಇದನ್ನು ಹೆಡ್ಲೈನ್ ಮಾಡಿ.